ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ತಾಂತ್ರಿಕರು ಎಷ್ಟು ಖತರ್ನಾಕ್ ಅಂತ ತಿಳ್ಕೊಳ್ಳೋಣ. ಅವರಿಂದ ತಪ್ಪಿಸ್ಕೊಳ್ತಕ್ಕಂಥದ್ದು ಹೇಗೆ, ರಕ್ಷಣೆಯನ್ನು ಪಡ್ಕೊಳ್ತಕ್ಕಂಥದ್ದು ಹೇಗೆ, ಈ ಜಗತ್ತಿನಲ್ಲಿ ದೊಡ್ಡ ಮಟ್ಟದ ಹಾನಿಯನ್ನು ಉಂಟು ಮಾಡಲಿಕ್ಕೆ ಅವರಿಗೆ ಸಾಧ್ಯ ಇದೆ. ಒಂದು ದೇವರು ದಂಡನೆಯನ್ನು ಕೊಡೋದ್ರಿಂದ ತಪ್ಪಿಸ್ಕೊಳ್ಳಿಕ್ಕಾಗಲ್ಲ, ಇದು ದೊಡ್ಡ ಮಟ್ಟದ ಶಿಕ್ಷೆ. ಆದರೆ ಈ ತಾಂತ್ರಿಕರೇನಿದ್ದಾರೆ, ಮನುಷ್ಯ ಬದುಕಿದ್ದಾಗಲೇ ನರಕ ತೋರಿಸ್ಬಿಡ್ತಾರೆ, ಅಥವಾ ನರಕದ ಬಾಗಿಲಿಗೆ ತಳ್ತಾರೆ, ಅಥವಾ ನರಕದ ಪಾಲಿಗೆ ತಳ್ಳಿಬಿಡ್ತಾರೆ. ಎಷ್ಟು ಖತರ್ನಾಕ್ ಅಂದರೆ ನೀವು ಊಹೆ ಕೂಡ ಮಾಡಲಿಕ್ಕಾಗೋದಿಲ್ಲ. ಅವರಂತೂ ಕೆಟ್ಟ ಹಾಳಾಗಿರ್ತಾರೆ, ಕರ್ಮಗಳು ಶುದ್ಧವಾಗಿರ್ತಾರೆ. ಅದರಿಂದಾಗಿ ಯಾವೊಬ್ಬ ಮನುಷ್ಯ ಇರ್ತಾನೆ ಸಕಾರಾತ್ಮಕವಾಗಿ, ಅವರನ್ನು ಕೂಡ ಬಿಡೋದಿಲ್ಲ. ಹೇಗಾದರೂ ಸರಿ, ನಾವಂತೂ ಹಾಳಾಗಿದ್ದೇವೆ, ಇಂತೂ ಹಾಳಾಗಿದ್ದೇವೆ, ಅವರನ್ನೂ ಕೂಡ ಹಾಳು ಮಾಡಬೇಕು ಅನ್ನೋ ಕಾರಣಕ್ಕೆ ತಾಂತ್ರಿಕ ಕ್ರಿಯಾದಿಗಳಲ್ಲಿ ಕುಟಿಲ ವಿಧಾನಗಳು, ಎಂತೆಂತಹ ಸ್ನೇಹಿತರನ್ನು ಕೂಡ ಶತ್ರುವನ್ನಾಗಿ ಮಾಡೋದು, ಅಪ್ಪ ಮಕ್ಕಳನ್ನು ಕೊಲೆಗಾರರನ್ನಾಗಿ ಮಾಡೋದು, ಹೆಂಡತಿ ಮಕ್ಕಳನ್ನು ಕೊಲೆಗಾರರನ್ನಾಗಿ ಮಾಡೋದು, ಅತ್ಯಾಚಾರವನ್ನು ಮಾಡಿಸೋದು, ಶೋಷಣೆಯನ್ನು ಮಾಡಿಸೋದು, ಕಳ್ಳತನವನ್ನು ಮಾಡಿಸೋದು, ದರೋಡೆಯನ್ನು ಮಾಡಿಸೋದು, ವಿಶ್ವಾಸ ಪಾತ್ರರಲ್ಲೇ ಕೊಲೆ ಮಾಡಿಸೋದು, ಇಡೀ ಕುಟುಂಬವನ್ನು ನುಂಗಿ ನೀರು ಕುಡಿತಕ್ಕಂಥದ್ದು, ಸರ್ಕಾರಗಳನ್ನು ಉರುಳಿಸ್ತಕ್ಕಂಥದ್ದು, ಸಂಸಾರವನ್ನು ಬೀದಿಗೆ ತಳ್ತಕ್ಕಂಥದ್ದು, ಮನುಷ್ಯ ಸ್ವಯಂ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾಡ್ತಕ್ಕಂಥದ್ದು, ಒಬ್ಬ ಮನುಷ್ಯ ಬದುಕಿದ್ದಂತೆ ಸಾಯಿಸ್ತಕ್ಕಂಥದ್ದು ಅಂದರೆ ಅವನ ಬುದ್ಧಿಯನ್ನು ಕಿತ್ಕೊಳ್ತಕ್ಕಂಥದ್ದು, ವಶೀಕರಣವನ್ನು ಮಾಡ್ತಕ್ಕಂಥದ್ದು. ಆ ಮನುಷ್ಯನಿಗೆ ಕಲಹ ಕಲಹ ಕಲಹ, ಎಲ್ಲೋದ್ರೂ ಕೂಡ ಕಲಹ ಆಗಬೇಕು, ಎಲ್ಲೋದ್ರೂ ಕೂಡ ವಿರೋಧಿಗಳು ಹುಟ್ಟಬೇಕು, ಆ ರೀತಿಯಾದಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಎಲ್ಲ ತಾಂತ್ರಿಕೂ ಸಾಧ್ಯ ಇಲ್ಲ. ಯಾವ ತಾಂತ್ರಿಕ ದೈತ್ಯವಾಗಿರ್ತಾನೆ, ಅಷ್ಟರ ಮಟ್ಟಿಗೆ ವಿಚಿತ್ರ ವಿಕಾರವಾಗಿ ಪರಿವರ್ತನೆ ಆಗಿರ್ತಾನೆ. ಆ ಬುದ್ಧಿಮಂಡಲದಲ್ಲಿ, ದೇಹದಲ್ಲಿ ಎಲ್ಲ ನೆಗೆಟಿವಿಟಿಗಳ ಪ್ರವೇಶವನ್ನು ಮಾಡಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಸದಾ ದೇಹ, ಆ ಮನುಷ್ಯನ ದೇಹ ಏನಿದೆ ಸದಾ ನರ್ತನವನ್ನು ಮಾಡ್ತಾ ಇರ್ತದೆ ಕೆಟ್ಟ ಎನರ್ಜಿಗಳಿಂದ. ಬುದ್ಧಿ ವಿವೇಕಗಳು ಎಂಬತಕ್ಕಂಥದ್ದು, ಶಾಂತಿ ಸಮಾಧಾನ ಶುಭತೆ ಎಂಬತಕ್ಕಂಥದ್ದು ಆಸುಪಾಸು ಕೂಡ ಅವ್ರ ಹತ್ರ ಸುಳಿಯೋದಿಲ್ಲ. ಎಲ್ಲೋ ಕೂತ್ಕೊಂಡು ಹೇಗೂ ಯಾರ ಜೀವನನಾದರೂ ಕೂಡ ಹಾಳು ಮಾಡ್ತಾರೆ. ಯಾಕಂದರೆ ಆತ್ಮಗಳನ್ನು ನಿಯಂತ್ರಿಸ್ತಕ್ಕಂಥ ವಿದ್ಯೆ, ಆತ್ಮಗಳ ಬುದ್ಧಿಯನ್ನು ವಾಶ್ ಮಾಡ್ತಕ್ಕಂಥದ್ದು, ಅವುಗಳಿಗೆ ತನ್ನ ಇಚ್ಛೆಯನ್ನು ತುಂಬತಕ್ಕಂಥ ಶಕ್ತಿ, ಈ ರೀತಿಯಾದಂಥ ಸಿದ್ಧಿ ಸಾಧನೆಗಳನ್ನು, ಶಕ್ತಿಗಳನ್ನು ಏನು ಪಡೆದಿರ್ತಾರೆ. ಮನುಷ್ಯನನ್ನು ವಶ ಮಾಡ್ಕೊಳ್ತಕ್ಕಂಥದ್ದು, ವಶೀಕರಣ ಮಾಡ್ತಕ್ಕಂಥದ್ದು, ಉಚ್ಚಾಟನೆಗಳನ್ನು ಮಾಡ್ತಕ್ಕಂಥದ್ದು. ಅಂದರೆ ಅವರ ಕುಟುಂಬದಿಂದಾನೇ ಅವರನ್ನು ಉಚ್ಚಾಟನೆ ಮಾಡಿಬಿಡ್ತಾರೆ. ಎಂತೆಂಥ ಪ್ರೀತಿ ಪಾತ್ರರಲ್ಲೂ ಕೂಡ ವಿಷವನ್ನು ಹಿಂಡ್ತಾರೆ.
ಎಂತೆಂತಹ ಕುಟುಂಬಗಳು, ಎಂತೆಂತಹ ಒಳ್ಳೆಯ ಜನರನ್ನು ಕೂಡ ನರಕಕ್ಕೆ ಬಲವಂತವಾಗಿ ತಳ್ತಾರೆ. ಹೇಗೆ? ಕಾರ್ಯಗಳನ್ನು ಮಾಡುವ ಮುಖೇನ ಆ ಮನುಷ್ಯನ ಕಾರ್ಯಗಳನ್ನು ಶುದ್ಧಗೊಳಿಸ್ತಕ್ಕಂಥದ್ದು. ಯಾವುದೇ ವಿಭಾಗ ಆಗಿರ್ಬೋದು, ನೀವು ಸಣ್ಣ ಜನರಿಂದ ಹಿಡಿದು, ಸಣ್ಣ ಜನ ಅಂದ್ರೇನು ಸಾಮಾನ್ಯ ಜನ ತಗೊಳ್ಳಿ ಹಣಕಾಸಲ್ಲಿ, ಅಥವಾ ದೊಡ್ಡ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು ಇರ್ಬೋದು. ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಕೂಡ ಉಳಿಯೋದಿಲ್ಲ, ರಾಷ್ಟ್ರಪತಿಗಳು ಕೂಡ ಉಳಿಯೋದಿಲ್ಲ. ಮನುಷ್ಯ ವರ್ಗ ಅಂದರೆ ಕೆಳ ಸ್ಥಾನದಿಂದ ಮೇಲಿನ ಸ್ಥಾನಗಳವರೆಗೂ ಕೂಡ ಅಷ್ಟೆ. ಅಂತ ಎಷ್ಟು ದೈತ್ಯ ಕಾರ್ಯಗಳನ್ನು ಮಾಡಿ ಮನುಷ್ಯನನ್ನು ಅಶುದ್ಧಗೊಳಿಸಿ, ಕರ್ಮಗಳನ್ನು ಅಶುದ್ಧಗೊಳಿಸಿ, ಒಳ್ಳೆಯವರನ್ನ ಕೆಟ್ಟವರನ್ನಾಗಿ ಮಾಡಿ ನರಕಕ್ಕೆ ತಳ್ಳಿಬಿಡ್ತಾರೆ. ಅವರು ಒಪ್ಪಲಿಲ್ಲ, ಅವ್ರು ತನ್ನನ್ನು ತಾನು ಪ್ರೊಟೆಕ್ಟ್ ಮಾಡ್ಕೊಬಿಟ್ರು. ಆಗ ಕುಟಿಲತೆಯನ್ನು ಬಳಸ್ತಾರೆ. ಕುಟಿಲತೆ ಅಂದ್ರೇನು? ಬಲವಂತವಾಗಿ ಮನುಷ್ಯನಿಂದ ಕಲುಷಿತ ಕರ್ಮಗಳನ್ನು ಮಾಡಿಸೋದು, ಆ ರೀತಿಯಾದಂಥ ಸಂದರ್ಭಗಳನ್ನು ನಿರ್ಮಾಣ ಮಾಡೋದು, ಸುಳ್ಳು ಹೇಳಿಸೋದು, ಮೋಸ ಮಾಡೋದು, ಕೊಲೆ ಮಾಡೋದು, ಭ್ರಷ್ಟಾಚಾರವನ್ನು ಮಾಡೋದು, ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಡೋದು, ಅಸೂಯೆಯನ್ನು ಉಂಟು ಮಾಡುವಂತೆ ಮಾಡೋದು, ಈ ಥರ ಬಲವಂತವಾಗಿ ಕಾರ್ಯವನ್ನು ಮಾಡಿಸಿ ಆ ಜೀವವನ್ನು ಅಶುದ್ಧಗೊಳಿಸೋದು ಕರ್ಮಗಳಲ್ಲಿ. ಈಗ ಅದಕ್ಕೂ ಕೂಡ ಬಗ್ಲಿಲ್ಲ, ಬುದ್ಧಿಯನ್ನು ಕರೆಕ್ಟಾಗಿ ಇಟ್ಕೊಂಡ್ರು. ಅದಕ್ಕೂ ಕೂಡ ಮನುಷ್ಯ ಶಾರೀರಿಕವಾಗಿ ಬಲ, ಮಾನಸಿಕವಾಗಿ ಬಲದಿಂದ ಇರ್ತಾನೆ. ಅದು ಬಗ್ಲಿಲ್ಲ, ಬುದ್ಧಿ ತಿಳುವಳಿಕೆ ಕೂಡ ಇರುತ್ತೆ, ಬಗ್ಲಿಲ್ಲ. ಅಂಥ ಸಂದರ್ಭದಲ್ಲಿ ಮನುಷ್ಯನನ್ನೇ ವಶ ಮಾಡ್ಕೊಳ್ತಕ್ಕಂಥದ್ದು, ನೆಗೆಟಿವಿಟಿಗಳ ದಾಳಿಯನ್ನು ಅಷ್ಟು ಮಟ್ಟಿಗೆ ಮಾಡಿಸ್ತಕ್ಕಂಥದ್ದು, ಇಚ್ಛೆಗಳಲ್ಲಿ ವಿಷ ಬಿತ್ತನೆಯನ್ನು ಮಾಡ್ತಕ್ಕಂಥದ್ದು. ಯಾವ ಸಕಾರಾತ್ಮಕ ಇಚ್ಛೆಗಳು, ಆ ಇಚ್ಛೆಗಳನ್ನು ಬಿಟ್ಟು ಹಾನಿಕಾರಕ ಇಚ್ಛೆಗಳನ್ನು ಮನುಷ್ಯನಿಗೆ ಕೊಟ್ಟು ಅದರಲ್ಲಿ ವಿಷ ಬಿತ್ತನೆ ಮಾಡಿದ ನಂತರ ಮನುಷ್ಯ ಏನು ಆ ಕಾರ್ಯಗಳಲ್ಲಿ ಸಾಗಿದಾಗ ಅಶುದ್ಧ ಕರ್ಮಗಳನ್ನು ನಿರ್ಮಾಣ ಮಾಡಿಸಿ ಬಲವಂತವಾಗಿ ಆ ಸೂಕ್ಷ್ಮ ಶರೀರ ಏನಿರುತ್ತೆ ಆ ಸೂಕ್ಷ್ಮ ಶರೀರವನ್ನು ಒಳಗಡೆಯಿಂದ ಬಂಧಿಸ್ತಕ್ಕಂಥದ್ದು, ಅದಕ್ಕೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು, ವಿಪರೀತ ನೋವು ಬಾಧೆಗಳಲ್ಲಿ ಇರ್ತಕ್ಕಂಥದ್ದು, ಅಥವಾ ಚೇತನ ಏನಿರುತ್ತೆ ಅದನ್ನು ನಿದ್ರೆಗೆ ಒಳಪಡಿಸ್ತಕ್ಕಂಥದ್ದು, ಅನ್ಯ ಚೇತನಗಳನ್ನು ವಿಷ ಅಂತ ನಾನೇನು ಹೇಳಿದೆ ಅವುಗಳನ್ನು ಬಿಡ್ತಕ್ಕಂಥದ್ದು, ಅವುಗಳು ಅಶುದ್ಧ ಕಾರ್ಯಗಳನ್ನು ಮಾಡೋದು ಆ ಜೀವಕ್ಕೆ ಗೊತ್ತೇ ಆಗೋದಿಲ್ಲ ದೇಹ ಇದ್ರೂ. ಅಂಥ ಸಂದರ್ಭದಲ್ಲಿ ಎಂತೆಂಥ ಸಾಮಾನ್ಯ ಜನದಿಂದ ವಿಶೇಷ ಜನದವರೆಗೂ ಕೂಡ ಹಾನಿಯನ್ನು ಉಂಟು ಮಾಡ್ತಾರೆ. ಒಂದೊಂದು ನಿರ್ಣಯಗಳು, ಒಂದೊಂದು ಮಾತುಗಳು ಒಬ್ಬ ಮನುಷ್ಯನ ಮೇಲೆ ಪ್ರಭಾವ ಬೀರ್ತವೆ. ಸಾವಿರಾರು ನೂರಾರು ಆತ್ಮಗಳು, ಸಾವಿರಾರು ಆತ್ಮಗಳು ಕಾರ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಒಬ್ಬ ತಾಂತ್ರಿಕ ಅಂದರೆ ಒಂದು ಎರಡು ಮೂರು ವಿದ್ಯೆಯನ್ನಾದರೂ ಕಲ್ತಿದ್ರೆ ಅಥವಾ ಯಾವ್ದಾದ್ರು ದೈತ್ಯ ಶಕ್ತಿಗಳನ್ನು ಹೋಲಿಸ್ಕೊಂಡಿದ್ರೆ ಅಂತಹ ಹಾನಿಕಾರಕ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಎಂಥ ಶುದ್ಧ ಜನರನ್ನು ಕೂಡ ಬಿಡೋದಿಲ್ಲ. ಎಷ್ಟೇ ದೈವಿಕ ಆಚರಣೆಗಳನ್ನು ಮಾಡಿರ್ತಕ್ಕಂಥವ್ರನ್ನೂ ಕೂಡ ಬಲವಂತದಿಂದ, ಫೋರ್ಸ್ಫುಲಿ, ಕುಟಿಲತೆಯಿಂದ ಅಂಥ ಸಂದರ್ಭಗಳನ್ನು ಕ್ರಿಯೇಟ್ ಮಾಡಿ ಅಶುದ್ಧಗೊಳಿಸ್ತಾರೆ.
ಎಷ್ಟು ಡೇಂಜರ್ ಅಂದರೆ ಅದರಿಂದ ಹೊರ ಬರಲಿಕ್ಕೆ ಆ ಜೀವಗಳಿಗೆ ಗೊತ್ತಾಗೋದಿಲ್ಲ. ದೇಹದಲ್ಲಿ ಬಾಧೆ ಆಗ್ತಾ ಇದೆಯಾ ಗೊತ್ತಾಗೋದಿಲ್ಲ. ನೀವು ಯಾರ್ಯಾರನ್ನೋ ನೋಡಿ ಸ್ಟೇಜ್ ಮೇಲೆ ಕೂತ್ಕೊಂಡು ಹೀಗೆ ತೂಕುಡಿಸ್ತಾ ಇರ್ತಾರೆ. ನಾವು ಇಷ್ಟೊಂದು ಜನಗಳ ಮಧ್ಯೆ ತೂಕುಡಿಸ್ಬೇಕಾ, ನಿದ್ದೆ ಮಾಡಬೇಕಾ ಬೇಡವಾ, ಬೈಬೇಕಾ ಬೇಡವಾ, ಮಾತಾಡಬೇಕಾ ಬೇಡವಾ, ಈ ಪದನ ಬಳಸ್ಬೇಕಾ ಬೇಡವಾ, ಅದೇ ಗೊತ್ತಾಗೋದಿಲ್ಲ ಅವರಿಗೆ. ದಿಢೀರ್ ದಿಢೀರ್ ಮಾತಾಡೋದೆ, ಯಾಕೆ ಕೂತಿತ್ತಲ್ಲಿ ಹೇಗೆ ತೂಕುಡ್ಸೋದೆ, ಏನೋ ಕೂತಿರ್ತಾರೆ, ಎಲ್ಲೋ ಆಲೋಚನೆಯನ್ನು ಮಾಡ್ತಾ ಇರ್ತಾರೆ. ಇದೆಲ್ಲ ಕೂಡ ಎನರ್ಜಿಗಳನ್ನು ದೇಹಕ್ಕೆ ಸೇರಿಸಿ ಆ ರೀತಿಯಾದಂಥ ತಾಂತ್ರಿಕ ಒಬ್ಬ ಮನುಷ್ಯನ ಅಸ್ತಿತ್ವವನ್ನೇ ಅದಲು ಬದಲು ಮಾಡ್ತಕ್ಕಂಥದ್ದು. ಪುರುಷರು ಸ್ತ್ರೀಯಂತೆ ನಡೀತಾ ಇರ್ತಾರೆ, ಸ್ತ್ರೀಯರು ಪುರುಷನಂತೆ ನಡೀತಾ ಇರ್ತಾರೆ. ಏಕೆಂದರೆ ಒಳಗಡೆ ಇಂಜೆಕ್ಟ್ ಮಾಡಿರ್ತಾರೆ ಆ ಆತ್ಮಗಳನ್ನು. ಅವುಗಳು ಆ ಜೀವಾತ್ಮ ಯಾವುದು, ಸ್ವಂತ ಜೀವಾತ್ಮ ಯಾವುದಿರುತ್ತೆ ಅವುಗಳ ಅವನತಿ, ಅವುಗಳನ್ನು ಒಂದು ರೀತಿಯ ಗಡಿಪಾರು ಮಾಡಿದಂಥ ಸ್ಥಿತಿಗೆ ಇಟ್ಟಿರ್ತಾರೆ. ಅವುಗಳು ಆ ಸ್ಥಾನವನ್ನು ಯಾವುದು ನೆಗೆಟಿವಿಟಿ ಇರ್ತಾ ಅಲಂಕರಿಸ್ತಾ, ಆಗ ದೇಹವನ್ನು ಆಳ್ವಿಕೆಯನ್ನು ಮಾಡ್ತಾವೆ. ಆ ಮನುಷ್ಯನ ನಡೆನುಡಿ, ಮಾತು, ನಡೆನುಡಿ, ಆಹಾರ ಮಾಡ್ತಕ್ಕಂಥ ಕಾರ್ಯ ಪ್ರತಿಯೊಂದು ಕೂಡ ಮೊದಲಿಗಿಂತ ತದ್ವಿರುದ್ಧ. ಮೊದಲು ಆ ರೀತಿಯಾಗಿರೋದೇ ಇಲ್ಲ, ಸಾಮಾನ್ಯ ಜನರಿಂದ ವಿಶೇಷ ಜನದವರೆಗೂ ಕೂಡ. ಹಾಗಾಗಿ ಇಂಟೆನ್ಷನ್ ಏನಿರುತ್ತೆ, ಉದ್ದೇಶ ಏನಿರುತ್ತೆ ತಾಂತ್ರಿಕ ಅಂದು, ಅದನ್ನು ಯಾವ ರೀತಿಯಾಗಾದರೂ ಕೂಡ ಸರಿ ಕಾರ್ಯವನ್ನು ಮಾಡ್ತಾರೆ. ಅದೇ ಸರ್ಕಾರದಿಂದಾನೇ ಕಾರ್ಯ ಮಾಡಿಸ್ಲಿಕ್ಕಾಗೋದಿಲ್ಲ ಮನುಷ್ಯನಿಂದ, ಕಾನೂನುಗಳೇ ಮನುಷ್ಯನಿಗೆ ಹೆದರಿಸಿ ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ. ಆದರೂ ಒಬ್ಬ ತಾಂತ್ರಿಕ ಅಂತ ಕಾರ್ಯವನ್ನು ಮಾಡ್ತಾರೆ. ಯಾಕೆಂದರೆ ಇದು ಅಗೋಚರ ಕಾರ್ಯಗಳು, ಕಣ್ಣಿಗೆ ಕಾಣದಿರ್ತಕ್ಕಂಥ ಆತ್ಮದ ಹಾವಳಿಯಿಂದ ನಡೀತಕ್ಕಂಥ ಕಾರ್ಯಗಳು. ಅದರಿಂದಾಗಿ ಇದು ಬಲು ಹಾನಿಕಾರಕ, ವೆರಿ ಡೇಂಜರಸ್. ಹಾಗಿದ್ಮೇಲೆ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಈಗ ತಾಂತ್ರಿಕ ಕಾರ್ಯದಿಂದ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಇಷ್ಟೊಂದು ಡೇಂಜರ್ಸ್ ಇದ್ದಾಗ ಗೊತ್ತೇ ಆಗೋದಿಲ್ಲ. ದೇಹದ ಮೇಲೆ ಅವರಿಗೆ ರೋಗ ರುಜಿನಗಳಾಗಿದೆಯೋ, ದೇಹವನ್ನು ರಕ್ಷಿಸ್ಕೋಬೇಕೋ, ದೇಹದಲ್ಲಿ ಏನಾಗ್ತಾ ಇದೆಯೋ ಅದೇ ಕಾನ್ಷಿಯಸ್ನೆಸ್ ಇರಲ್ಲ ಅವರಿಗೆ, ಕಾನ್ಷಿಯಸ್ನೆಸ್ ಇರೋದಿಲ್ಲ. ಮನಸ್ಸಲ್ಲಿ ಏನು ನಡೀತಾ ಇದ್, ವಿಚಾರಗಳೇನು ನಡೀತಾ ಇದ್ದಿದ್ದು ಸರಿಯೋ ತಪ್ಪು, ಇದನ್ನು ಆಲೋಚನೆ ಮಾಡ್ತಕ್ಕಂಥ ಜೀವದಲ್ಲಿ ಜಾಗೃತಿಯೇ ಇರೋದಿಲ್ಲ. ಹೀಗಿದ್ದಾಗ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಗೊತ್ತೇ ಆಗದೆ ಇದ್ದಾಗ ಅಂಥ ಸಂದರ್ಭದಲ್ಲಿ ಒಂದೇ, ಮೊದಲೇ ದೈವಿಕ ಅನುಗ್ರಹದ ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು. ಯಾರೇ ಕುಟಿಲತೆಯಿಂದ ಮಾಡಿದ್ರು ನಿಮಗೆ ಗೊತ್ತಾಗದೇ ಇದ್ರು ಆ ಕರ್ಮ ಫಲ ಎಂಬತಕ್ಕಂಥದ್ದು ಭಗವಂತನಿಗೆ ಗೊತ್ತಿರುತ್ತೆ. ಅಲ್ಲಿ ನೋಡ್ತಕ್ಕಂಥವ್ರು ಒಬ್ಬರಲ್ಲ, ಅವರ ರೂಪದಲ್ಲಿ ಕೋಟಿ ದೈವಶಕ್ತಿಗಳಿದ್ದಾರೆ. ಹಾಗಾಗಿ ದೈವದ ಸ್ಮರಣೆ, ದೇಹವನ್ನು ಹೊಂದಿ ದೇಹವಿಲ್ಲದ ಆತ್ಮಗಳನ್ನು ಬಳಸಿ ಏನು ಕುಟಿಲತೆಯನ್ನು ನಿರ್ಮಾಣ ಮಾಡಿ ಕಾರ್ಯವನ್ನು ಮಾಡ್ತಾರೆ, ಅದರ ಫಲವನ್ನು ಅವರಿಗೇ ಹಿಂದಿರುಗಿಸು ಅಂತ. ಯಾರು ಕುಟಿಲತೆಯಿಂದ ಕಾರ್ಯ ಮಾಡ್ತಾರೆ? ತಾಂತ್ರಿಕರು. ಆತ್ಮಗಳೇನು ಕಾರ್ಯ ಮಾಡ್ತಾರೆ, ಅವಾಗ ಇನ್ನೊಬ್ಬರಿಗೆ ತೊಂದರೆ ಕೊಡು ಅನ್ನತ್ತಾ ತನ್ನನ್ನು ಉದ್ಧಾರ ಮಾಡ್ಕೊಂಡು ಹೋಗ್ಬೋದಲ್ವೇ?
ಅದು ಗಮನಿಸಿ. ಹಾಗೆ ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ದೈವಿಕ ಆಚರಣೆಗಳನ್ನು ಮಾಡೋದ್ರಿಂದ ಇಂಥ ಸಂದರ್ಭಗಳು ಉಂಟಾಗೋದಿಲ್ಲ. ದೈವಿಕ ಆಚರಣೆಗಳನ್ನು ಮಾಡೋರ್ನೇ ಒಳ್ಳೆಯವ್ರನ್ನೇ ಇಂಥ ಸ್ಥಿತಿಗೆ ಹಾನಿಗೆ ಒಳಪಡಿಸ್ತಾವೆ ಅಂದರೆ ಕುಟಿಲತೆಯಿಂದ ಮಾಡಿರ್ತಕ್ಕಂಥ ಅಶುದ್ಧ ಕರ್ಮಗಳು ಕೂಡ ತಾಂತ್ರಿಕರಿಗೆ, ತಾಂತ್ರಿಕರ ಪರ ಕೆಲಸ ಮಾಡಿರ್ತಕ್ಕಂಥ ಜನರಿಗೆ, ತಾಂತ್ರಿಕತೆಯನ್ನು ಮಾಡಿಸಿರ್ತಕ್ಕಂಥವ್ರಿಗೆ, ಯಾರೋ ಆತ್ಮಗಳು ಮಾಡಿರ್ತಾವೆ ಅವರಿಗೇ ಸೇರಿದ್ದು. ಅದರಿಂದಾಗಿ ಮನುಷ್ಯ ಅಶುದ್ಧತೆಯಿಂದ ಮುಕ್ತ, ಅಶುದ್ಧ ಕರ್ಮಗಳಿಂದ ಮುಕ್ತ, ಕುಟಲದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು ಕಾರ್ಯ ನಡೆದಿರ್ತಕ್ಕಂಥ ಕಾರ್ಯಗಳಿಂದನೂ ಕೂಡ ಮುಕ್ತ. ಏಕೆಂದರೆ ಸ್ವಯಂ ಜೀವಾತ್ಮ ಮಾಡಿರೋದಿಲ್ಲ. ನಿಮಗೆ ಗೊತ್ತಾಗದೇ ಇರ್ಬೋದು, ಆದರೆ ಭಗವಂತನಿಗೆ ಗೊತ್ತಿರುತ್ತೆ ಯಾವ ಜೀವ ಕೆಲಸ ಮಾಡ್ತಾ ಇದೆ, ಯಾವ ಜೀವ ನಿದ್ದೆ ಮಾಡ್ತಾ ಇದೆ, ಯಾವ ಜೀವ ತೊಂದರೆ ಕೊಡ್ತಾ ಇದೆ, ಹಾನಿ ಉಂಟು ಮಾಡ್ತಾ ಇದೆ, ಪರಿವರ್ತನೆ ಮಾಡ್ತಾ ಇದೆ, ಯಾವ್ದು ಮಾತಾಡ್ತಾ ಇದೆ, ಯಾವ್ದು ಆಹಾರ ಸೇವನೆ ಮಾಡ್ತಾ ಇದೆ, ಯಾವ್ದು ನಿದ್ದೆ ಮಾಡ್ತಾ ಇದೆ, ಯಾವುದು ತೊಂದರೆ ಕೊಡ್ತಾ ಇದೆ, ಯಾವ್ದು ಬಾಧೆ ನೀಡ್ತಾ ಇದೆ, ಯಾವುದು ಅಧರ್ಮ ಮಾಡ್ತಾ ಇದೆ, ಯಾರ ಜೀವನ ಹಾಳು ಮಾಡ್ತಾ ಇದೆ, ಸಂಸಾರ ಹಾಳು ಮಾಡ್ತಾ ಇದೆ, ವ್ಯಾಪಾರ ಹಾಳು ಮಾಡ್ತಾ ಇದೆ, ವಿದ್ಯಾಭ್ಯಾಸ ಹಾಳು ಮಾಡ್ತಾ ಇದೆ, ಸ್ಥಾನ ಹಾಳು ಮಾಡ್ತಾ ಇದೆ, ಅಧಿಕಾರವನ್ನು ಸ್ಥಾನ ಪಲಟ ಮಾಡಿಸ್ತಾ ಇದೆ, ರಾಜ್ಯದ ಸರ್ಕಾರಗಳು ಉರುಳೋಗ್ತವೆ, ದೇಶದ ಸರ್ಕಾರಗಳು ಉರುಳೋಗ್ತವೆ, ವಿದೇಶದ ಸರ್ಕಾರಗಳು ಉರುಳೋಗ್ತವೆ, ಜನರು ಬದಲಾಗ್ತಾರೆ. ಎಲ್ಲ ಯಾರು ಮಾಡ್ತಾರೆ ಎಲ್ಲ ಗೊತ್ತಿರುತ್ತೆ. ಹಾಗಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ತಿರುಗು ಬಾಣ, ರಾಮ ಬಾಣ. ಅವರ ಕರ್ಮ ಫಲ ಅವರಿಗೆ ಸೇರಿದ್ದು. ಒಳ್ಳೇದು ಮಾಡ್ತಾರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡ್ತಾರೆ ಕೆಟ್ಟದ ಫಲ. ಈಗ ಅವ್ರದ್ದು ಅವ್ರು ಮಾಡಿರ್ತಕ್ಕಂಥ ಕರ್ಮ ಅವ್ರು ನೀವು ಕೇಳ್ದೋದ್ರೂ ಸೇರುತ್ತೆ ಅವ್ರಿಗೇನೆ. ಆದ್ರೆ ನೀವು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕಲ್ಲ, ನಿಮ್ಮನ್ನು ನೀವು ಉಳಿಸ್ಕೋಬೇಕಲ್ವೇ. ದೀರ್ಘಕಾಲ ಆದರೆ ನಿಮ್ಮನ್ನು ನೀವು ಉಳಿಸ್ಕೊಳ್ಳೇ ಇಲ್ಲ ಅಂದರೆ ಹಾಗೆ ಹೊಣೆ ಯಾರಾಗ್ತಾರೆ? ಆ ಸಂದರ್ಭಕ್ಕೆ ರಕ್ಷಣೆ ಮಾಡ್ಕೋಬೇಕು ಅಂದ್ರೆ ಮೊದಲೇ ಎಚ್ಚೆತ್ಕೊಂಡಿರ್ತಕ್ಕಂಥದ್ದು ಒಳ್ಳೇದು. ಆದ್ರೆ ಒಳ್ಳೆಯವರಿದ್ರೂ ಕೂಡ ಸಮಸ್ಯೆನೇ. ಒಳ್ಳೆಯವ್ರು ನಾವಂತೂ ಕೆಟ್ಟವರಾಗಿದ್ದೀವಿ, ಒಳ್ಳೆಯವ್ರನ್ನ ಯಾಕೆ ಬಿಡೋದು, ಒಳ್ಳೆಯವ್ರನ್ನೂ ಹಾಳು ಮಾಡಿಬಿಡೋಣ ಎಂಬತಕ್ಕಂಥ ಆಚರಣೆ ಕೂಡ ಇರುತ್ತೆ ಕುಟಿಲ ಮಾರ್ಗದಲ್ಲಿ, ಮೋಸದಿಂದ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಂದ್ರೆ ದೇವರ ಅನುಗ್ರಹ ಕೃಪೆಗೆ ಪಾತ್ರ ಆಗ್ಬೇಕು. ಪೂಜೆ, ಕೈಕರ್ಯ, ಜಪ, ತಪ, ಏನೇ ಕಷ್ಟಗಳು ಬಂದ್ರು ನಿಮ್ಮ ಕೆಲಸಗಳು ಬೇಕಾದ್ರೆ ಹಾಳಾಗಲಿ, ನೀವು ಉಳ್ಕೋಬೇಕಲ್ವ. ನೀವು ಇದ್ರೇನೆ ನಿಮ್ಮ ಕೆಲಸ, ನಿಮ್ಗೆ ಅನುಕೂಲ. ನೀವೇ ಇಲ್ಲ ಅಂದ್ರೆ ಅಲ್ಲೇ ಇದ್ದೇನು ಮಾಡ್ತೀರಾ ಅಲ್ವಾ? ಫಸ್ಟು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೋಬೇಕು. ತಾಂತ್ರಿಕತೆಯಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೇಕಂದ್ರೆ ಕಷ್ಟವೋ ಸುಖವೋ ಅದು ಪರಿಪೂರ್ಣವಾಗಿ ಆಗ್ತಾ ಇದೆಯೋ ಆಗ್ತಾ ಇಲ್ವೋ ಪೂಜೆ ಕೈಕರ್ಯಗಳು, ಜಪ, ತಪ, ಹೋಮ, ಹವನ, ದಾನ, ಧರ್ಮ ಇತ್ಯಾದಿ ನೀವು ನಿರಂತರ ಮಾಡ್ತಾನೆ ಇರಬೇಕು. ನಾನಂತೂ ಶ್ರಮ ಪಡ್ತಾ ಇದ್ದೀನಿ, ಫಲಾಫಲ ಕೊಡ್ತಕ್ಕಂಥದ್ದು ನೀನು, ಭಗವಂತನಿಗೆ ಬಿಟ್ಬಿಡ್ಬೇಕು. ಹೀಗೆ ಯಾರು ನಿತ್ಯ ನಿರಂತರವಾಗಿ ದೈವದ ಅನುಗ್ರಹ ಕೃಪೆಗೆ ಭಗವಂತನ ಮೇಲೆ ನಂಬಿಕೆ ಇಟ್ಟು ಪಾತ್ರರಾಗ್ತಾರೆ, ಕಾರ್ಯವನ್ನು ಮಾಡ್ತಾರೆ, ಅವರು ತಾಂತ್ರಿಕರಿಂದ ರಕ್ಷಣೆಯನ್ನು ಪಡಿಬೋದು. ತಾಂತ್ರಿಕ ಮನುಷ್ಯ ಇರ್ತಾಗ ಅವನಿಗೂ ಸಾವು ಇದೆ, ಅವನಿಗೂ ಗ್ರಹಗತಿಗಳಿದ್ದಾವೆ, ಅವನಿಗೂ ಪೂರ್ವಜನ್ಮದ ಕರ್ಮಗಳಿರ್ತವೆ, ಎಲ್ಲ ಲೆಕ್ಕಾಚಾರ ಮಾಡ್ತಾವೆ. ಹುಳ ಬಿದ್ದು ಸಾಯ್ತಾರೆ ಅಂತ ಎಷ್ಟು ಜನ ತಾಂತ್ರಿಕರು ಹುಳ ಬಿದ್ದು ಸತ್ತಿಲ್ಲ, ಮಾನಸಿಕ ಸಮಸ್ಯೆಗೊಳಗಾಗಿಲ್ಲ, ಹುಚ್ಚರಾಗಿಲ್ಲ, ಆ ದುಷ್ಟಶಕ್ತಿಗಳೇ ಅವ್ರನ್ನ ಹೊಡೆದಾಕಿರ್ತಾವೆ, ಅವರ ರಕ್ತ ಕುಡ್ದಿರ್ತಾವೆ, ಅವರನ್ನು ಬಡ್ಚಿರ್ತಾವೆ, ಅವರನ್ನು ಮೂಳೆ ಮಾಂಸ ಇತ್ಯಾದಿ ಏನಿರುತ್ತೆ ಕಿತ್ತು ಹಾಕಿರ್ತಾವೆ. ಎಷ್ಟು ಘಟನೆಗಳು ಕೂಡ ನಡೀತಾವೆ. ಹಾಗಾಗಿ ಅವ್ರ ಕರ್ಮಫಲ ಕೂಡ ಅವ್ರಿಗೆ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಹಾಗಾಗಿ ಮನುಷ್ಯನಿರುವ ಕಾರಣ ಪ್ರತಿಯೊಬ್ಬ ಒಳ್ಳೆಯವನು ಕೆಟ್ಟವನು ಭೂಮಿ ಮೇಲೆ ಬಂದಿದ್ದಾನೆ ಅಂದಮೇಲೆ ಕರ್ಮಫಲ ತಂದೆ ಬಂದಿರ್ತಾನೆ. ಪ್ರತಿಯೊಬ್ಬರಿಗೂ ಗ್ರಹಗತಿಗಳ ದೃಷ್ಟಿ ಸಕಾರಾತ್ಮಕವಾಗಿ ನಕಾರಾತ್ಮಕವಾಗಿ ಲೆಕ್ಕಾಚಾರದ ರೂಪದಲ್ಲೂ ಕೂಡ ಎಲ್ಲ ಟೈಮಲ್ಲಿ ಇರ್ತದೆ. ಸಕಾರಾತ್ಮಕ ಪಡಿಬೇಕು ಅಂದ್ರೂ ಕೂಡ ಲೆಕ್ಕಾಚಾರನೇ, ನಕಾರಾತ್ಮಕ ಅನುಭವಿಸ್ಬೇಕು ಅಂದ್ರೂ ಕೂಡ ಅದು ಲೆಕ್ಕಾಚಾರ. ಹಾಗಾಗಿ ಯಾರನ್ನೂ ಕೂಡ ಗ್ರಹಗತಿಗಳು ಬಿಡೋದಿಲ್ಲ. ಇದನ್ನು ಗಮನಿಸಿ ಅಂತ ಹೇಳ್ತಾ ನಿಮ್ಮ ಪ್ರೊಟೆಕ್ಷನ್ಗೆ ಏನು ಮಾಡಬೇಕು, ಅವ್ರು ಎಷ್ಟು ಮಟ್ಟಿಗೆ ಡೇಂಜರ್ ಇದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ನಿಮಗೆ ನಕಾರಾತ್ಮಕ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಎಂಥದ್ದೇ ತಾಂತ್ರಿಕನಾಗಿದ್ದಂತಹ ಪಕ್ಷದಲ್ಲೂ ಕೂಡ ಈ ಧೂಪದ ಫೋಟೋ ಲಭ್ಯ ಇದೆ. ನೀವು ಸಕಾರಾತ್ಮಕವಾಗಿರಬೇಕು, ಅದು ಮುಖ್ಯ. ನೀವೇ ಇನ್ನೊಬ್ರಿಗೆ ಹಾನಿ ಮಾಡ್ತಾ ನನಗೆ ಹಾನಿ ಆಗಬಾರ್ದು ಅಂತ ಪ್ರೊಟೆಕ್ಟ್ ಮಾಡಿದ್ರೆ ಪ್ರೊಟೆಕ್ಟ್ ಆಗೋದಿಲ್ಲ. ನಿಮಗೆ ನೀವು ರಕ್ಷಣೆಯನ್ನು ನೀವು ಮಾಡ್ಕೊಳ್ಳಿಕ್ಕೆ ಇದು ಆ ಸಮಯಕ್ಕೆ ಪ್ರೊಟೆಕ್ಟ್ ಮಾಡಿದ್ರು ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಬೇಕು. ಯಾರಿಗೆ ನೋವಾಗಿರುತ್ತೆ, ಬಾಧೆ ಆಗಿರುತ್ತೆ, ನಾವು ಇನ್ನೊಬ್ರಿಗೆ ತೊಂದರೆ ಕೊಟ್ಬಿಟ್ಟಿದ್ವಿ, ಇವ್ರು ಹೇಳ್ತಾ ಇದ್ದಾರೆ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಣ, ಮಾಡುತ್ತಿಲ್ಲ ಅಂತಲ್ಲ. ಆದರೆ ಭಗವಂತನ ಒಬ್ಬ ನೋಡ್ತಾ ಇರ್ತಾನೆ, ಕರ್ಮಫಲ ಅಶುದ್ಧವಾಗಿದ್ದರೆ ಆಗ ಆ ಲೆಕ್ಕಾಚಾರವನ್ನು ಕೊಡ್ತಾರೆ. ದೇಹ ಉಳಿಸ್ಕೊಂಡ್ರೆ ಇನ್ನೊಂದು ಕಡೆ ಆಕ್ಸಿಡೆಂಟ್ ಆಗುತ್ತೆ. ಬುದ್ಧಿಯನ್ನು ಉಳಿಸ್ಕೊಂಡು, ಹಣ ಉಳಿಸ್ಕೊಂಡು, ಮನೆಯನ್ನು ಉಳಿಸ್ಕೊಂಡು ನೀವು ಇದು ಮಾಡ್ತಾ ಇದ್ರೆ ಲಾಸ್ ಏಂಜಲೀಸ್ ಅಲ್ಲಿ ನೋಡಿದ್ರೆ ಮನೆಯಲ್ಲೇ ಹೇಗೆ ಹೇಗೆ ಉತ್ತರ್ದು, ಆ ಥರದ್ದು ಏನಾದ್ರು ಒಂದು ಘಟನೆಗಳಾಗ್ಬಿಡ್ತಾ, ಇದೆಲ್ಲ ನೀವು ಗಮನಿಸ್ಬೇಕು. ಹಾಗಾಗಿ ಅಶುದ್ಧ ಇದ್ದಂಥ ಪಕ್ಷದಲ್ಲಿ ಅದನ್ನು ಶುದ್ಧೀಕರಣ ಮಾಡ್ಕೋಬೇಕು. ನಿಮ್ಮಿಂದ ಯಾರಿಗೆ ನೋವಾಗಿರುತ್ತೆ ಅವರು ನಿಮ್ಮಂತಾನೆ, ಅದನ್ನೆಲ್ಲ ದೈವಿಕಾಚರಣೆಗಳನ್ನು ಮಾಡಿ ತೊಳ್ಕೋಬೇಕು. ಧೂಪದ ಪೌಡರ್ನ ನೀವು ಬಳಸ್ಬೋದು. ತಂತ್ರ ಮಂತ್ರ ಇತ್ಯಾದಿ ಸಮಸ್ಯೆಗಳ ನಿವಾರಣೆಗೆ ಇದನ್ನು ನೀವು ಬಳಸ್ಬೋದು. ಹಣಕಾಸಿನ ಅರ್ಜನೆಗೆ ಲಕ್ಷ್ಮೀ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಕೂಡ ನೀವು ಹಣಕಾಸಿನ ಅರ್ಜನೆಗೆ ಬಳಸ್ಕೋಬೋದು, ಸಕಾರಾತ್ಮಕವಾಗಿ ಬಳಸಿ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ತಗೊಂಡು ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಇದನ್ನು ಬಳಕೆಯಿಂದ ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಇದೆ. ಇದೇನು ಹೆಚ್ಚು ದೀರ್ಘಕಾಲ ಬಳಸ್ತಕ್ಕಂಥದ್ದೆಲ್ಲ ಒಂದು ಲಿಮಿಟೇಷನ್ ಪೀರಿಯಡ್ಗೆ ನೀವು ಇದನ್ನು ಬಳಸಿದ್ರೆ ಆತ್ಮದ ಸಮಸ್ಯೆ, ರೋಗ ರುಜಿನಿ ಏನಿರುತ್ತೆ ಅದೆಲ್ಲ ರೆಡ್ಯೂಸ್ ಆಗುತ್ತೆ, ಕಡಿಮೆ ಆಗುತ್ತೆ. ಆಗ ನೀವು ಹೆಲ್ತಿಯಾಗಿ ಇರ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಇತರೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಆತ್ಮಗಳ ಸಮಸ್ಯೆ ಇದ್ರಗಳೇ ಹಸ್ತದಲ್ಲಿ ಕಂಡುಬರುತ್ತೆ, ನಾನು ತಿಳಿಸ್ತೇನೆ. ಶುಲ್ಕ ಇರುತ್ತೆ ಅವಶ್ಯವಾಗಿ. ಹಾಗೆ ಅಂಗಸಾಮುದ್ರಿಕ ಶಾಸ್ತ್ರ ಇದ್ರ ಬಗ್ಗೆ ಕೂಡ ನೀವು ಪರಿಶೀಲನೆ ಮಾಡಿಸ್ಕೋಬೋದು. ಸಂಖ್ಯಾಶಾಸ್ತ್ರದ ಬಗ್ಗೆ ಕೂಡ ನೀವು ಕೇಳ್ಕೋಬೋದು. ಹಾಗೆ ವಾಸ್ತುದೋಷಕ್ಕೆ ಸಮಸ್ಯೆಗಳಾಗ್ತಾ ಇದ್ರೆ ಅದ್ರ ಬಗ್ಗೆ ಕೇಳ್ಕೋಬೋದು. ಯಂತ್ರ ಮಂತ್ರ ತಂತ್ರಗಳನ್ನು ನೀವು ಮಾಡಿಸಿ ಹಾನಿಗೆ ಒಳಗಾಗಿದ್ರೆ ಅದು ಕೂಡ ಮಂತ್ರಾಚರಣೆಯನ್ನು ಆಚರಣೆ ಮಾಡ್ತಾ ತೊಂದರೆ ಆಗಿದ್ರೆ, ಯಂತ್ರಗಳನ್ನು ಬಳಸಿ ನೀವು ಕಾರ್ಯವನ್ನು ಮಾಡಿದ್ರೆ ತೊಂದರೆ ಆಗಿದ್ರೆ, ತಂತ್ರವನ್ನು ಮಾಡಿ ಅಥವಾ ಕಾರ್ಯವನ್ನು ಮಾಡಿ ತೊಂದರೆಗೊಳಗಾಗಿದ್ರೆ ಇದಕ್ಕೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ನೀವು ಮಾತನಾಡ್ಬೋದು. ಅದಕ್ಕೆ ಪರಿಹಾರವನ್ನು ಕೂಡ ಮಾಡಿಸ್ಬೋದು. ನಾನು ಹೇಳ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡೀತಕ್ಕಂಥದ್ದು ಅಗತ್ಯ ಇರುತ್ತೆ.
ಕುಂಡಲಿ ಶಕ್ತಿ ಜಾಗೃತಿ, ಯೋಗ, ಧ್ಯಾನ ಇತ್ಯಾದಿ ಕಾರ್ಯಗಳಿಂದ ಹಾನಿಗೊಳಗಾಗಿದ್ದರೆ ಅದ್ರ ಬಗ್ಗೆ ಕೂಡ ನೀವು ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ. ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಯಾವುದೇ ಆಗಿದ್ರು ಕೂಡ ಇಂಡಿಯನ್ ಲಾ, ಭಾರತದ ಕಾನೂನು ಎಂಬತಕ್ಕಂಥ ಚಾನಲ್ ಇದೆ, ಅದರ ವೀಡಿಯೋಸ್ ಇದೆ, ಅದನ್ನು ನೋಡಿ. ಇತ್ಯಾದಿ ಸಮಸ್ಯೆಗಳೇನಿರ್ತವೆ, ಕಾನೂನಾತ್ಮಕ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು, ಅದು ಸ್ಪಿರಿಚುವಲ್ ಆಗಿರ್ಬೋದು, ಹಾಗೆ ಲೀಗಲ್ ಆಗಿರ್ಬೋದು, ಇದೆರಡಕ್ಕೂ ಕನ್ಸಲ್ಟೇಷನ್ ತೊಗೊಂಡು ನೀವು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.